Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ತುಂಬ ದಿನ ಆದ್ಮ್ಯಾಗ ವ್ಲಾಗ್ ಹಾಕ್ತಾ ಇದ್ದೀನಿ ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಒಳಗೆ ಬೆಳಗ್ಗೆಯಿಂದ ಹಿಡ್ಕೊಂಡು ರಾತ್ರಿವರೆಗೆ ಬರೀ ತಿರ್ಗಾಡೋದಾಗೈತಿ. ಸೊ ಎಲ್ಲೆಲ್ಲ ತಿರ್ಗಾಡಿದ್ವಿ, ಏನೆಲ್ಲ ಮಾಡಿದ್ವಿ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. Hi friends, welcome back to my YouTube channel. ತುಂಬ ದಿನ ಆದಮೇಲೆ ನಾನು ಫೇಸ್ ತೋರಿಸ್ತಾ ಇದ್ದೀನಿ ನೋಡ್ರಿ. ನಂಗೆ ಹುಷಾರಿಲ್ಲ. ಸೊ ಇವತ್ತು ಸ್ವಲ್ಪ ಏನೋ ಹುಷಾರಾಗೈತಿ. ಹಿಂಗಾಗಿ ಇವತ್ತು ಏನಂದ್ರೆ ನಮ್ಮ ಚಿನ್ನೊಂದು ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಬರ್ಬೇಕಂತ ಅನ್ಕೊಳಣ. ಇವಾಗ ತೋರಿಸ್ತೇನೆ ನಾನು ನಿಮ್ಗೆ ಡಿಫ್ರೆನ್ಸ, ಇವಾಗ ಎಷ್ಟು ಹೇರ್ಸ್ ಅದಾವನು, ಆಮೇಲೆ ಕಟಿಂಗ್ ಮಾಡ್ಕೊಂಡು ಬಂದ ಕೂಡಲೇ ಯಾವ ಥರ ಕಟಿಂಗ್ ಮಾಡಿಸ್ಕೊಂಡ್ ಬಂದಿರ್ತಾನೆ ಅಂತೇಳಿ. ಯಾಕಂದ್ರೆ ಇವಾಗ ಸಮ್ಮರ್ ಸೀಸನ್ ನೋಡ್ರಿ, 2 ಮಂತ್ ಹಾಲಿಡೇ ಐತಿ. ಹಿಂಗಾಗಿ ಸ್ವಲ್ಪ ಫ್ರೀ ಇರಲಿ ಅವನು ಹೆಡ್ಗನು ಸ್ವಲ್ಪ ಅಂದ್ಕೊಂಡು ಕಟಿಂಗ್ ಮಾಡಿಸ್ಕೊಂಡ್ ಬರ್ಬೇಕು ಅನ್ಕೊಂಡೇನ. ಬಾ ಚಿನ್ನು, ಇಲ್ಲಿ ತೋರಿಸ್ತೇನೆ ನಿನ್ನ ಹೇರ್ಸ್ ಎಷ್ಟು ಅದಾವ ಅಂತ ಹೇಳಿ. ಇಲ್ಲಿ ಬಾ, ಈ ಕಡೆ ಫುಲ್ ಇಲ್ಲಿ ನೋಡ್ಬೋದಾ ಫ್ರೆಂಡ್ಸ್? ಫುಲ್ ನೋಡ್ರಿ, ತೋರಿಸ್ತೇನೆ ಕೈ ಬಿಡಿ.
ನನ್ನ
ಫುಲ್ ಇಷ್ಟಿಷ್ಟು ಉದ್ದ ಬಂದ್ಬಿಟ್ಟವ.
ನೋಡ್ರಿ ಇಲ್ಲಿ.
ಸೊ ನೋಡ್ಬೋದಾ ಹೇರ್ಸ ಬಾಚಾತೆ ನಾನು, ಎಷ್ಟು ಉದ್ದದ ನೋಡ್ರಿ. ಸೊ ಇಲ್ಲಿಗೆ ಬರತ್ತಾವ ಇವೆಲ್ಲ ಹೇರ್ಸ್. ಎಷ್ಟು ಹೇಳಿದ್ರು ಕೇಳ್ತಾನ ಇಲ್ಲ ನೋಡ್ರಿ. ನಾನು ಬಾಚ್ಬೇಕಂದ್ರೆ ಸುಮ್ಮನೆ ಇರು ಶಾನು, ಬೇಗ ಬೇಗ ಬಾಚ್ತಾನು. ಇವಾಗ ನೋಡ್ರಿ ಫ್ರೆಂಡ್ಸ, ಎಷ್ಟು ಚೆನ್ನಾಗಿ ಕಾಣತ್ತಾವ ಹೇರ್ಸ. ಬಟ್ ಹೇರ್ ಕಟಿಂಗ್ ಮಾಡ್ಕೊಂಡು ಬಂದ ಕೂಡಲೇ ನಾ ಬೇರೆನ ಕಾಣ್ತಾನೆ. ಇನ್ನು ತೋರಿಸ್ತೇನೆ ನಿಮ್ಗೆ ಅದನ್ನೂ ಕೂಡ ಫ್ರೆಂಡ್ಸ. ಇನ್ನೊಂದು ಏನಂದ್ರೆ ಮೊನ್ನೆ ಕಣ್ಣಿಗೆ ಹೆಂಗೆ ಪೆಟ್ಟು ಹಚ್ಕೊಂಡ ನೋಡ್ರಿ. ಕಣ್ಣು ಮುಚ್ಚ ನೋಡ್ರಿ, ಇಲ್ಲಿ ಕಣ್ಣು ಯಾವ ಥರ ಪೆಟ್ಟು ಹಚ್ಕೊಂಡ. ಕೈ ಬಿಡು,
ತೋರಿಸ್ತೀನಿ ಹೆಂಗೆ.
ಕೈ ಬಿಡು ನೀನು, ಕಾಣಿಸಂಗಿಲ್ಲ ಅಂದ್ರೆ. ಹಾಂ ನೋಡ್ರಿ, ಕಣ್ಣು ಮೇಲೆ ಫುಲ್ಲು ಪೆಟ್ಟು ಹಚ್ಕೊಂಬಂದ್ಬಿಟ್ಟಾನ ಆಟಾಡಕ್ಕೆ ಹೋಗಿ. ಈಗ ಹುಡುಗರು ಸೂಟಿ ಯಾರ ಯಾಕೆ ಕೊಡ್ತೈತೇನೋ ಅನ್ನಿಸ್ತದ, ಕೊಟ್ರೆ ಏನಾದರೂ ಒಂದು ಪೆಟ್ಟು ಹಚ್ಕೊಂಡು ಬಂದುಬಿಡ್ತಾನೆ ನಮ್ಮ ಚಿನ್ನು. ಕಣ್ಣಿಗೆ ಫುಲ್ಲು ಇದು ಹತ್ತೈತಿ. ಇನ್ನೊಂದು ಸ್ವಲ್ಪ ಆಗಿದ್ರೆ ಕಣ್ಣಿಗೆ ಹತ್ತಿ ಬಿಡ್ತಿತ್ತು.
ಮಮ್ಮ
ನಡಿ.
ಇನ್ನೊಂದು ಬಂದಿತ್ತಗಿತ್ಲ ಎಲ್ಲತ್ತೈತಿ ಇಲ್ಲೇ ಮತ್ತೆ ಇಲ್ಲೇ ವಾಯ್ ಹತ್ತದೆ.
ನಡಿ.
ಸ್ವಲ್ಪ ಕಣ್ಣಿಗೆ ಹತ್ತಿತ್ತು.
ಅಂಗಡಿಗೆ ಹೋಗೋಣ ಅಂತ ಹೇಳಿದ್ರ ನನ್ನ ಮಗ ನೋಡ್ರಿ ಎಲ್ಲ ನೀರು ಸುರ್ಕೊಂಡು ಬಾಟ್ಲಿ ಎಲ್ಲ ತುಂಬ್ಕೊಂಡು ಕೂತ್ಬಿಟ್ಟಾನ. ಇಲ್ಲೇ ಐತಿ ಕಟಿಂಗ್ ಅಂಗಡಿ. ದೊಡ್ಡ ಊರಿಗೆ ಹೊಂಟಂಗ ಆಯ್ತು ನಮ್ದು ಕತ್ತಿ.
ಪಾಪ ಸುಂದ್ರಿನ್ ತೋರ್ಸು.
ಸುಂದ್ರಿ ಸುಂದ್ರಿ ಮಲ್ಕೊಂಡಾಳ ಇಲ್ಲಿ. ಮಲ್ಕೋ ಮಲ್ಕೋ, ನಾವು ಕಟಿಂಗ್ ಮಾಡ್ಕೊಂಬರ್ತೀವಿ. ನಮ್ಮ ಚಿನ್ನು ಸಣ್ಣವಿದ್ದಾಗ ಅವಂಗ ಟಕ್ಲು ಮಾಡಿಸಿದ್ವಿ ನೋಡ್ರಿ. ಅಂದ್ರೆ ಎಷ್ಟು ಜಡಿ ತೆಗೆದಾದ್ಮೇಲೆ 10 ತಿಂಗಳು ಆದ್ಮೇಲೆ ಅವಂಗ ಟಕ್ಲು ಮಾಡಿಸಿದ್ವಿ. ಅದಾದ್ಮೇಲೆ ಮಾಡಿಸೇ ಇರಲಿಲ್ಲ. ಸೊ ಇಷ್ಟು ವರ್ಷ ಆದ್ಮ್ಯಾಗ ಇವಾಗ ಮಾಡ್ಸಾಕತ್ತೀವಿ ನೋಡ್ರಿ. ಸೊ ಹೆಂಗೆ ಕಾಣ್ತಾನ ನೋಡ್ಬೇಕಾ. ನೀರು ಕುಡಿತೀಯ? ಸುಸ್ತಾಗ್ಬಿಡ್ತು ನಮ್ಮ ಚಿನ್ನುಗ ಹೇರ್ ಕಟ್ಟಿಂಗ್ ಮಾಡಿ. ಬಿಡು ಬಿಡು, ಸುಮ್ಮನೆ ಕುಡಿ ಪಾಪ.
Tange tange. Good good good.
Aunty ಮುಟ್ಬೇಡ್ರಿ.
ಏನಾಕತ್ ಮುಟ್ಟಿರ?
ಕೂದ್ಲಾಕ.
ಅಯ್ಯೋ, ಈಗ ಸ್ನಾನ ಮಾಡ್ತಾನೆ ಬಿಡು ಅವನು. ಮುಟ್ಟಿರ ಏನಾಕತ್?
ಕೈಗೂ ಇಲ್ಲ.
ಬಿಫೋರ್ ಮತ್ತು ಆಫ್ಟರ್ ನೋಡ್ರಿ. ಬಿಫೋರ್ ತೋರಿಸ್ತಿದ್ದೇನೆ ಆಲ್ರೆಡಿ, ಆಫ್ಟರ್. ಸೀದಾ ನಿಲ್ಸಿನು. ಸ್ನಾನ ಮಾಡಿ ಬಂದಾನೀಗ. ಬಿಡು, ಕೈ ಬಿಡು. ಹಿಂದೆ ಹಿಂದೆ ಹೊಳ್ಳ, ಹಿಂದೆ ಹೊಳ್ಳ.
ನಾ ಬಲೂನ್ ತಗೊಂಡ್ರಿ.
ಫುಲ್ಲು ಅಂದ್ರೆ ಫುಲ್ಲು ಟಕ್ಲು ಮಾಡಿಬಿಡ್ತೇವೆ ನೋಡ್ರಿ, ಯಾಕಂದ್ರೆ ಹಾಲಿಡೇ ಐತಿ, ಅದಕ್ಕೆ ಫುಲ್ ಟಕ್ಲು. ಬರೀ tange tange, ಬರೀ tange tange ಮಾಡಕತ್ತಾನ ನೋಡ್ರಿ. ಅದು ಮಾಡ್ಕೊಂಬಂದಂಗೆ ಸುಮ್ಮನೆ ನಿಲ್ಸಿನು, ಸೀದಾ ನಿಲ್ ನೋಡೋಣ ಹೆಂಗೆ ಕಾಣತೈತಿ. ಬರೀ tange tange ಅದೊಂದು ಫೇಮಸ್ ಆಗಿಬಿಟ್ಟೈತಿ ಈಗ ವೈರಲ. ಅದು ಶಾರ್ಟ್ ಒಂದು ಅವಾಗಿಂದ ಬರೀ tange tange.
ನಿಂದ್ರ, ನಮ್ಮ ಫ್ರೆಂಡ್ ಒಂದು ಇದು ಮಾಡ್ಕೊಂಡು ಹೋಗ್ತಾನೆ, ಯಾಕಂದ್ರೆ ಅವನು ಬರು.
ಇವಾಗ ಇಲ್ಲಿ ಹಾಸ್ಪಿಟಲ್ಗೆ ಬಂದೆ ನೋಡ್ರಿ, ಬ್ಲಡ್ ಚೆಕ್ ಮಾಡಿಸ್ಕೋಬೇಕಂತ ಹೇಳಿ. ನಂಗೆ ಭಾಳ ದಿನ ಆಗಿತ್ತು ನೋಡ್ರಿ, ಆರಾಮಿರಲಿಲ್ಲ. ಎಷ್ಟು ಒಂದು 10 ಡೇಸ್ ಮೇಲಾಗಿತ್ತು. ಹಿಂಗಾಗಿ ಹಾಸ್ಪಿಟಲ್ಗೆ ಬರೀ ತೋರ್ಸೋದಾಗತ್ತಿತ್ತು. ಸೊ ಬ್ಲಡ್ ಚೆಕ್ ಮಾಡಿಸ್ಕೊಂಬರಕ್ಕೆ ಹೇಳಿದ್ರು ಅವರು. ಸೊ ಅದಕ್ಕೆ ಇಲ್ಲಿ ಬಂದಿದ್ವಿ. ಒಬ್ಬರ ಅದಾರ, ಅದಾದಮೇಲೆ ನಮ್ದು ಬರ್ತೈತಿ. ಸೊ ಬ್ಲಡ್ ಚೆಕ್ ಮಾಡಿಸ್ಕೋಬೇಕಾ, ಏನು ಬರ್ತೈತೋ ಗೊತ್ತಿಲ್ಲ, ಭಯ ಆಗತೈತಿ ಬ್ಲಡ್ ರಿಪೋರ್ಟ್ ಏನು ಬರ್ತೈತೇನೋ ಅಂಥೇಳಿ. ಸೊ ಬಟ್ ಬ್ಲಡ್ ರಿಪೋರ್ಟ್ ಇವಾಗ ಕೊಡಂಗಿಲ್ಲ. ಫಸ್ಟ್ ಅವ್ರು ಬ್ಲಡ್ ಸ್ಯಾಂಪಲ್ ತೊಗೋತಾರೆ, ತೊಗೊಂಡ್ಬಿಟ್ಟು ಆಮೇಲೆ ಒಂದು ದಿನ ಬೇಕಾಗ್ತೈತಿ, ಇಲ್ಲಾಂದ್ರೆ ಒಂದು ಅರ್ಧ ದಿನ ತೊಗೊಳ್ತಾರೆ. ಅಂದ್ರೆ ಒಂದು ಎಷ್ಟು ಒಂದು 4 ಅವರ್ ಬಿಟ್ಟು ಬಾ ಅಂತ ಹೇಳ್ತಾರೆ. ಇವಾಗ ಬ್ಲಡ್ ಇದು ಮಾಡ್ಕೊಳಕತ್ತಾರ. ನನಗಂತೂ ಭಾಳ ಭಯ ಆಗತ್ತಿತ್ತು. ಅವ್ರು ಇದು ಮಾಡ್ಬೇಕಾದ್ರೆ ಚೀರಾಕತ್ತಿದ್ನಿ, ಅದಾದಮೇಲೆ ಅವ್ರು ನಗಾಕತ್ರ, ಮುಗೀತು ಬಿಡ್ರಿ ಇನ್ನು ಇನ್ನೂ ಹಂಗೆ ಚೀರಾತಿರಿ ಅಂಥೇಳಿ ನಗಾತಿದ್ರು. ಸೊ ಗೊತ್ತಾಗಲಿಲ್ಲ ಹೆಂಗೆ ತಕ್ಕೊಂಡ್ರಂತ ಗೊತ್ತಾಗಲಿಲ್ಲ. ತಕೊಂಡಾದ್ಮೇಲೂ ಇನ್ನೂ ಐತೆ ಅಂಥೇಳಿ ಚೀರಾತಿದ್ದೆ. ಅದೇನೋ ಗೊತ್ತಿಲ್ಲ ನನಗೆ, ಸೂಜಿ ಅಂದ್ರೆ ಒಂಥರ ಭಯ ನೋಡ್ರಿ. ಅದು ಸಣ್ಣದಿರ್ತೈತಿ ನೋಡೋಕೆ, ಆದ್ರೆ ಅದೊಂಥರ ಏನೋ ಭಯ. ಇಂಜೆಕ್ಷನ್ ಆಗಲಿ ಬ್ಲಡ್ ಚೆಕ್ ಮಾಡಿಸ್ಕೊಳ್ಳೋದಾಗಲಿ ಭಯ ಆಗ್ತದೆ. ಅದೇ ಸಲೈನ್ ಆದರೆ ಓಕೆ, ಏನೂ ಅನ್ಸೋದಿಲ್ಲ. ಮುಗೀತು ನೋಡ್ರಿ. ಇವಾಗ ಒಂದು ಕಡೆ ಕುತ್ಕೋತೇನ. ನಮ್ಮ ಚಿನ್ನನ ಕ್ಯಾಮ್ರಾಮನ್ ಆಗಿಬಿಟ್ಟಾನ ಇವತ್ತು. ನಮ್ಮ ಹಸ್ಬೆಂಡ್ ಅವರು ಅಲ್ಲಿ ಬಿಲ್ ಕೌಂಟ್ರ್ ಕಡೆ ಹೋಗಿದ್ದಾರೆ ಬಿಲ್ ಮಾಡ್ಬೇಕಂತ ಹೇಳಿ.
PULSC, police.
ಸಂಜೆ ಅನ್ನ ಬಂದಿದ್ದು ನೋಡ್ರಿ. ಸೊ ನನಗೆ ಹುಷಾರಿಲ್ಲ ಅಂದ್ಕೂಡಲೇ ಭಾಳ ವೀಕ್ ಆಗಿದ್ದೀನಿ. ನಾ ಮನೆಯೊಳಗೆ ತಿಂದು ತಿಂದು ಬಾಯೆಲ್ಲ ಒಂಥರ ಆಗಿರ್ತೈತಿ, ಬಾ ಹೊರಗಡೆ ಎಲ್ಲಾದರೂ ಏನಾದರೂ ತಿನ್ನಿಸ್ಕೊಂಡು ಬರ್ತಾನೆ ನಿಂಗೆ ಅಂಥೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಅರ್ಧ ದಾರಿಯೊಳಗೆ ನಿಂತು ಮ್ಯಾಪ್ ಒಳಗೆ ಚೆಕ್ ಮಾಡಕತ್ತಾರ, ಯಾವ ರೆಸ್ಟೋರೆಂಟ್ ಚಲೋ ಐತಿ ಅಲ್ಲಿ ಕರ್ಕೊಂಡು ಹೋಗ್ತೇನೆ ಗಪ್ ನಿನಗೆ ಅಂತೇಳಿ. ಸೊ ನೋಡ್ಬೇಕು ಈಗ ಎಲ್ಲಿ ಕರ್ಕೊಂಡು ಹೋಗ್ತಾರಂತ ಹೇಳಿ. ಫೈನಲಿ ನಮಗೊಂದು ರೆಸ್ಟೋರೆಂಟ್ ಸಿಕ್ಕಿತ್ತು ನೋಡ್ರಿ. ಸೊ ಕರ್ಕೊಂಡು ಬಂದಾರ, ಮಸ್ತ್ ಐತಿ ನೋಡ್ಬೋದು ಇಲ್ಲಿ ಲೈಟಿಂಗ್ ಎಲ್ಲ. ಸೊ ನನಗಂತೂ ಈ ಒಂದು ಆ್ಯಂಬಿನೇಷನ್ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ಚೇರ್ ನೋಡ್ಬೋದು, ಸೊ ಡಿಫ್ರೆಂಟ್ ಆಗಿದಾವೆ. 8 ಗಂಟೆ ಮುಂದೆ ಬಂದಿದ್ವಿ ನಾವು. ಸೊ ಕಡಿಮೆ ಇರ್ತಾರೆ ಆ ಟೈಮ್ದಾಗ ಜನ. ಸೊ ಇಲ್ಲಿ ನೋಡ್ಬೋದು ಬುದ್ಧದ ಒಂದು ಮೂರ್ತಿ ಇಟ್ಟಿದ್ದಾರೆ. ಮತ್ತು ಈ ಕಡೆ ಹೋಟೆಲ್ದಾಗ ಒಂದೆರಡು ಫೋಟೋ ಹಾಕಿದ್ದಾರೆ. ಆಮೇಲೆ ಈ ಕಡೆ ಬಂದ್ರೆ ಅಪ್ಪು ಫೋಟೋ ಕೂಡ ಐತಿ, ಕರ್ನಾಟಕ ರತ್ನ ಅಂತ ಹೇಳಿ ಬರ್ದಿರುವಂಥದ್ದು. ಅಪ್ಪು ಫೋಟೋ ಅಂತೂ ಎಲ್ಲ ಕಡೆ ಇರ್ತೈತಿ ನೋಡ್ರಿ, ಇಲ್ಲಿಲ್ಲ ಅಂತ ಹೇಳಂಗಿಲ್ಲ. ಬೆಂಗಳೂರು ನಾಟಿ ಮನೆ ಅಂತ ಹೇಳಿ ನೋಡ್ಬೋದು. ಈ ಒಂದು ಹೋಟೆಲ್ ಹೆಸರು ಬೆಂಗಳೂರು ನಾಟಿ ಮನೆ. ಇದು ರಮೇಶ್ ಅರವಿಂದ್ ಅವರ ಫೋಟೋ ನೋಡ್ರಿ, ಯಕ್ಷಗಾನದ್ದು. ಆಮೇಲೆ ಈ ಕಡೆ ಸೋಡಾ, ಬಣ್ಣ, ಟೇಸ್ಟಿಂಗ್ ಪೌಡರ್ನಂತಹ ಆರೋಗ್ಯಕ್ಕೆ ಹಾನಿಕರವಾದ ಯಾವುದೇ ರೀತಿಯ ರಾಸಾಯನಿಕ ಪದಾರ್ಥಗಳನ್ನು ಅಡುಗೆಗೆ ಬಳಸದೆ ಅಂತ ಬರ್ದಾರೆ ನೋಡ್ರಿ. ಅಂದ್ರೆ ಅವನೇನು ಬಳಸಂಗಿಲ್ಲ ಅಂತ. ಇಲ್ಲಿ ನೋಡ್ಬೋದ, ಸತ್ತ ಮೇಲೆ ಮಲಗೋದು ಇದ್ದೇ ಇದೆ, ಬದುಕಿದ್ದಾಗಲೇ ಏನನ್ನಾದರೂ ಸಾಧಿಸಿ ಅಂತ ಹೇಳಿ ಶಂಕರ್ ನಾಗ್ ಅವ್ರ ಫೋಟೋ ಹಾಕಿದಾರ. ನಮ್ಮ ಚಿನ್ನು ಮೊಬೈಲ್ ನೋಡಕತ್ತಾನ. ಒಂದು ಹಾಗೆ ಒಂದು ಫೋಟೋ ತಕ್ಕೊಳ್ಬೇಕಂತ ಹೇಳಿ ಮೊಬೈಲ್ ತೊಗೊಂಡಿದ್ವಿ. ಸ್ವಲ್ಪ ಕ್ಲಿಪ್ಪಿಂಗ್, ವಿಡಿಯೋ ಕ್ಲಿಪ್ಪಿಂಗ್ ಇದು ಮಾಡ್ಕೊಳಕತ್ತೇನ. ಏನಂದ್ರೆ ನನ್ಗೆ ಭಾಳ ಅಂದ್ರೆ ಭಾಳ ಲೈಕ್ ಐತಿ ಇದಂತೂ ಹೋಟೆಲ. ಯಾರೂ ಇಲ್ಲ ನೋಡ್ರಿ, ನಾವು ಅಷ್ಟೇ ಇದ್ದೇವೆ. ಇವಾಗ ನಮ್ಮದು ಫುಡ್ ರೆಡಿ ಆಯ್ತು ನೋಡ್ರಿ. ರಾಗಿ ಮುದ್ದೆ, ಆಮೇಲೆ ಮಟನ್ ಸಾಂಬಾರು, ಆಮೇಲೆ ಈ ಕಡೆ ಬಂದ್ರೆ ನಾಟಿ ಕೋಳಿ ಗ್ರೇವಿ, ಮಟನ್ ಸಾಂಬಾರು ಮತ್ತು ಪರೋಟ, ನಿಂಬೆಹಣ್ಣು, ಈರುಳ್ಳಿ ಮತ್ತು ರೈಸ್ ಕೂಡ ಹೇಳಿದ್ದೀವಿ. ಈ ಒಂದು ಹೋಟೆಲ್ ಸ್ಪೆಷಾಲಿಟಿ ಏನಂತಂದ್ರೆ ನಾಟಿ ಕೋಳಿ ಮಾಡ್ತಾರೆ, ಅದೇ ಒಂದು ಸ್ಪೆಷಾಲಿಟಿ ನೋಡ್ರಿ. ನಾಟಿ ಮನೆ ಅಂಥೇಳಿ ಹೆಸರಿಗೆ ತಕ್ಕಂತೆಯೇ ಅಡುಗೆ ಕೂಡ ಮಾಡ್ತಾರೆ, ಟೇಸ್ಟ್ ಕೂಡ ಹಂಗೆ ಇರ್ತದೆ. ಸೊ ಬನ್ನಿ ಫ್ರೆಂಡ್ಸ, ಬಾಯಲ್ಲಿ ನೀರು ಬರ್ತಾ ಇದೆ, ಬೇಗ ಊಟ ಮಾಡೋಣಂತ.
ಬಂದ ನಾಳೆ ಇನ್ನು ಬೆಳಿಗ್ಗೆ ನೋಡಿ ಚಾರ್ಜ್ ಇರೋದು. ಹೊಡೆ ಫೋಟೋ ಹೊಡೆ ಹಂಗೆತ್ತದ್ರ.
ವಿಡಿಯೋ ಮಾಡೋಣ.
ವಿಡಿಯೋ ಒಳಗ ಫೋಟೋ ತೆಗ್ಯಾತೀನಿ.
ಫೋಟೋ ತೆಗಿಯತ್ತ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
<laughs> ಇವತ್ತು ನಮ್ಮ ಹಸ್ಬೆಂಡ್ ಅವ್ರನ್ನ ಎಂಡ್ ಮಾಡತ್ತಾರ ನೋಡ್ರಿ. ಮಾಡ್ರಿ, ಹೆಂಗೆ ಮಾಡ್ತೀರಿ?
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Stay to connected our channel, ಕರೆಕ್ಟಾ?
<laughs>
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮುಂದೆ ಮುಂದೆ ಹೇಳು.
ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಇವತ್ತಿನ ಬ್ಲಾಗು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ.
ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ.
ಅಲ್ಲಿವರೆಗೂ take care.
ಅಲ್ಲಿವರೆಗೂ Take care.
Love you all.
Love you all.
Bye.
Bye bye.